ಹೇಳಿ.
ಮಾತು ಹೆಂಗಿರ್ಬೇಕು?
ಹಾ.
ಹೆಂಗಾರ ಇರಬಾರ್ದು.
ಹಾ ಹಾ ಹಾ.
ಅವ್ರ ಹಂಗ, ಇವ್ರ ಹಂಗ, ಯಾರ ಹಂಗು ಇರಬಾರ್ದು, ಯಾರ ಹಂಗು ಇರಬಾರ್ದು, ಯಾರ ಹಂಗು ಇರಬಾರ್ದು.
ಹ್ಮ್ ಹ್ಮ್ ಹ್ಮ್. ಹಾ ಹಾ.
ಆದ್ರೆ ಕೇಳು ಹಂಗಿರ್ಬೇಕು.
ತುಂಬಾ ಚೆನ್ನಾಗಿ ಹೇಳಿ.
ಮಾತಿನ್ಯಾಗ ಮಾತಿರ್ಬೇಕು, ಮಾತ್ನ್ಯಾಗ ಆತಿರ್ಬೇಕು, ಮಾತ್ನ್ಯಾಗ ಮಾತಿರ್ಬೇಕು, ಮಾತ್ನ್ಯಾಗ ಆತಿರ್ಬೇಕು, ಮಾತ್ನ್ಯಾಗ ನೀತಿ ಇರ್ಬೇಕು, ಮಾತ್ನ್ಯಾಗ ಭೀತಿ ಇರ್ಬೇಕು, ಮಾತ್ನ್ಯಾಗ ರೀತಿ ಇರ್ಬೇಕು, ಮಾತ್ನ್ಯಾಗ ಪ್ರೀತಿ ಇರ್ಬೇಕು, ಮಾತ್ನ್ಯಾಗ ಉದ್ದೇಶ ಇರ್ಬೇಕು, ಆದೇಶ ಇರ್ಬೇಕು, ಉಪದೇಶ ಇರ್ಬೇಕು, ಸಂದೇಶ ಇರ್ಬೇಕು, ಮಾತ್ನ್ಯಾಗ ತೂಕಿರ್ಬೇಕು, ಮಾತ್ನ್ಯಾಗ ತೂಕಿರ್ಬೇಕು.
ಹ್ಮ್ ಹ್ಮ್ ಹ್ಮ್. ಆ ಹಾ. ಹ್ಮ್ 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 ಹ್ಮ್
ಇಲ್ಲಿ ಸುಮ್ಮನೆ ಕೂತಿರ್ಬೇಕು. ಮಾತು ಸಾಧನೆ ಆಗ್ಬೇಕು, ಆದ್ರೆ ಅದೇ ಸಾಧನೆ ಆಗಬಾರದು.
ಹ್ಮ್ ಹ್ಮ್. ಆ ಹಾ ಹಾ ಹಾ.
ಮಾತಿನಲ್ಲಿ ವೇಗ ಇರಬೇಕು, ಉದ್ವೇಗ ಇರಬಾರ್ದು.
ಹ್ಮ್ ಹ್ಮ್.
ಮಾತಿನಲ್ಲಿ ಮಗುವಿನ ನಗೆ ಇರಬೇಕು, ಹಗೆ ಇರಬಾರ್ದು. ಮಾತಿನಲ್ಲಿ ಆತ್ಮೀಯತೆ ಅಲೆ ಇರಬೇಕು, ಸೌಹಾರ್ದದ ಸೆಲೆ ಇರಬೇಕು, ನಲಿವಿನ ನೆಲೆ ಇರಬೇಕು, ಬದುಕಿನ ಬೆಲೆ ಇರಬೇಕು. ಮಾತು ಮತಿಯಿಂದ ಬರ್ಬೇಕ್ರಿ, ಮಾತು ಮತಿಯಿಂದ ಬರ್ಬೇಕು, ಆದ್ರೆ ಮತೀಯವಾಗಿರಬಾರದು.
ಆ ಹಾ ಹಾ.
ಮಾತು ಮತಿಯಿಂದ ಬರ್ಬೇಕು, ಮತೀಯವಾಗಿರಬಾರ್ದು. ಮಾತು ಮುತ್ತಾಗಿರ್ಬೇಕು, ಸ್ವಲ್ಪ ಮೆತ್ತಗಿರ್ಬೇಕು.
ವಾ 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 ವಾ.
ಮಾತು ಮುತ್ತಾಗಿರ್ಬೇಕು, ಸ್ವಲ್ಪ ಮೆತ್ತಗಿರ್ಬೇಕು. ಮಾತು ಮಿತವಾಗಿರ್ಬೇಕು, ಎಲ್ಲರಿಗೂ ಹಿತವಾಗಿರ್ಬೇಕು.
ಹೇಳಿ.
ಮಾತು ಹೆಂಗಿರ್ಬೇಕು?
ಹಾ.